ಹಾಯ್ ಫ್ರೆಂಡ್ಸ್, ನಾನಿವತ್ತು PMJJBY ಅಂದರೆ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬೀಮಾ ಯೋಜನೆ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಇದು ಪ್ರತಿಯೊಬ್ಬರು ಮಾಡಲೇಬೇಕಾದ ಯೋಜನೆ. ಇದು ವರ್ಷಕ್ಕೆ ಕೇವಲ 436 ರೂಪಾಯಿ ಪ್ರೀಮಿಯಂ ಕಟ್ಟಿದರೆ ಸಾಕು. ಇದಕ್ಕೆ ಬ್ಯಾಂಕ್ ಅಕೌಂಟ್ ಅಥವಾ ಪೋಸ್ಟ್ ಆಫೀಸ್ ಅಕೌಂಟ್ ಇದ್ದರೆ ಇದರ ಲಾಭ ಪಡೆಯಬಹುದು. ಬ್ಯಾಂಕ್ ಖಾತೆಯಿಂದ ಪ್ರತಿ ವರ್ಷ 436 ರೂಪಾಯಿ ಪ್ರೀಮಿಯಂ ಕಟ್ಟಾಗುವ ಹಾಗೆ, ಅಂದರೆ ಆಟೋ ಡೆಬಿಟ್ ಆಪ್ಷನ್ ಕೊಟ್ಟಿರಬೇಕು. ಇದು ಪ್ರತಿ ವರ್ಷ ಮೇ 31ರ ಒಳಗೆ ಪ್ರೀಮಿಯಂ ಕಟ್ಟಾಗ್ತಾ ಇರುತ್ತದೆ. ಇದರ ಅರ್ಹತೆ 18 ವರ್ಷ ವಯಸ್ಸಿನಿಂದ 50 ವರ್ಷ ವಯಸ್ಸಿನ ಒಳಗಿರುವವರು ಯಾರು ಬೇಕಾದರೂ ಈ ಯೋಜನೆಯ ಲಾಭ ಪಡೆಯಬಹುದು. ಇದು ಸೇವಿಂಗ್ಸ್ಗಾಗಿ ಅಲ್ಲ, ವಿಮಾ ರಕ್ಷಣೆಗೋಸ್ಕರ ಮಾಡುವಂತಹ ಯೋಜನೆ. ಈ ಯೋಜನೆಯ ಉದ್ದೇಶ ಏನೆಂದರೆ, ನಮಗೆ ಯಾವುದೇ ಕಾರಣದಿಂದ ಮರಣ ಸಂಭವಿಸಿದರೂ ನಮ್ಮ ಕುಟುಂಬಕ್ಕೆ 2 ಲಕ್ಷದ ವಿಮೆ ಹಣ ಸಿಗುತ್ತದೆ. ಇದು ನಮಗೋಸ್ಕರ ಅಲ್ಲ, ನಮ್ಮ ಮನೆಯವರಿಗೋಸ್ಕರ ಈ ಯೋಜನೆಯನ್ನು ಮಾಡುವಂಥದ್ದು. ಈ ಯೋಜನೆಯನ್ನು ತುಂಬ ಜನ ಅವಾಯ್ಡ್ ಮಾಡ್ತಾ ಇದ್ದಾರೆ, ವರ್ಷಕ್ಕೆ 436 ರೂಪಾಯಿ ಕಟ್ಟಬೇಕು ಅಂತ. ಆದರೆ ಇದು ತುಂಬ ಒಳ್ಳೆಯ ಯೋಜನೆ. ನಾವು ಮನೆಯವರಿಗೋಸ್ಕರ ಅಂತ ಏನೂ ಮಾಡಿರುವುದಿಲ್ಲ, ಇದಾದರೂ ಸಿಗುತ್ತಲ್ಲ ಅನ್ನೋ ಭರವಸೆಯಿಂದ ನಾವು ಮಾಡಬೇಕು. ಅದಕ್ಕೋಸ್ಕರ ಯಾರು ಈ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬೀಮಾ ಯೋಜನೆ ಇದರ ಚಂದಾದಾರರು ಆಗಿಲ್ಲವೋ ಅವರು ಇಂದೇ ನಿಮ್ಮ ಖಾತೆ ಇರುವ ಬ್ಯಾಂಕಿಗೆ ಭೇಟಿ ಕೊಡಿ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಪಡೆಯಿರಿ. ಧನ್ಯವಾದಗಳು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.